ಕಣ್ಣಿಗೆ ಹಬ್ಬದ ಊಟ ಮಾಡಿದ ರಸ ಬಾಳೆ ಹಣ್ಣಿನ ತಿರುವ ಸಣ್ಣ ವಯಸ್ಸಿನ ಚಿನ್ನದ ಎಣ್ಣೆ.
ಅಣ್ಣಯ್ಯ,
ಇಲ್ಲಿಗೆ ಬಂದ ಕಾರಣವನ ಎಣ್ಣೆ ಕಡಲಿನ ಎಣ್ಣೆ.
ಅಣ್ಣಯ್ಯ, ಇಲ್ಲಿಗೆ ಬಂದ ಕಾರಣವೇನೆಂದು ಕೇಳಿದೆಯಾ?
ಏ ಸುಂದರಿ, ಹೌದು ಸುಂದರಿ.
ಬೈರ್ಗಮ್ ಯಾವ ಬರಗಲ್ದಿನ್ನಿ. ಈ ಹುಡುಗ ಪಾಪ ಬೇರೆ ಊರ್ಲಿಂದ ಬಂದನ. ಇಲ್ಲಿ ತಂದೆ ತಾಯಿ ಯಾರಿದ್ರೆ ಕಾಪ ಕರ್ಕೊಂಡು ಹೋಗ್ಬೇಕು. ಅದಕ್ಕೆ ಅಂದ್ಬಿಟ್ಟು ಪಾಪ ಬರಗಲ್ದಿನ್ನಿ. ಯವ್ವ ನಿಮ್ಮ ಹುಡುಗ ಬಾರಿ ಯವ್ವ, ಇಲ್ಲೇ ಕುಂತಿರ ಹಿಂಗೆ ನೆಸ್ಬಿಡ್ತಿಕ್ಕ ಅಂತ ಮೊಮ್ಮಾಗ ಇಲ್ಲೇ ಅದಾನ ಬಾ. ಅದಕ್ಕೆ ಅಂದ್ಬಿಟ್ಟನ ಸ್ವಲ್ಪ ತೆಗ್ದಾಕ ಅವನಿಗೆ ಒಂದ್ ಕೆಜಿ ಸಕ್ಕರೆ, ಅರ್ಧ ಕೆಜಿ ಮೆಣಸಿನ್ಕಾಯಿ.
ಓಹೋ ಅಣ್ಣಯ್ಯ, ನಾನು ಬಂದ ಕೆಲಸವೇನೆಂದು ಕೇಳಿದೆಯಾ?
ಏ ಸುಂದರಿ, ಹೌದು ಸುಂದರಿ.
ನಿಮ್ಮ ಅಕ್ಕಳಾದ ಸುದೇಷ್ಣ ದೇವಿಯು ಜೇನುತುಪ್ಪ ತಾರೆಂದು ನನ್ನನ್ನು ಕಳಿಸಿರುವಳು.
ಹಾ,
ಜಾಗೃತಿಯಿಂದ ನನಗೆ ಮಧುವನ್ನು ಕೊಟ್ಟು ಕಳಿಸಿ ಕೀಚಕಾಗ್ರಣಿ ಧೀಮಣಿ.
ಏನೇ ತರುಣ ಮಡಿ,
ಅಣ್ಣಯ್ಯ,
ಏನೇ ತರುಣ ಮಡಿ, ನಿನ್ನ ಸರಳತೆಯ ರೂಪವ ಕಂಡ ತರುಣ ಮಡಿ, ನಿನ್ನ ಸರಳತೆಯ ರೂಪವ ಕಂಡು ಹರನರ ಎಂಬ ಪರಮ ಸೂರ್ಯನು ಎನ್ನ ಚರಣವ ಮುರಿದುಕೊಂಡು ನಿನಗೆ ಶರಣ ಮಾಡಿದ. ನಿನ್ನ ಮುಖ ಮಂಡಲವ ಕಂಡು ನೋಡಿ ಇಂದ್ರನ ಹಂದಗೆಟ್ಟು ಪಶ್ಚಿಮಲದಿರುವ ಮಂದಗೆರಂಗ ಕೆಸರ ನಿನ್ನ ಸುಂದರವಾಗಿ ನಿನ್ನ ಧರಿಸಿದ ಹಿಂದೆ ಬಳಿಯು ಗಿಲಕ್ ಗಿಲಕ್ ಕಂಬವದ ಕಂಡು ಕೋಟಿ ಸೂರ್ಯನು ಎನ್ನ ಕಣ್ಣೊಳಗ ನಿಂತಂತಾಗಿತ್ತು.
ಅಣ್ಣಯ್ಯ,
ಏ ಸುಂದರಿ, ಎನ್ನ ಮನವ ನಂದಿತ್ತು, ಎನ್ನ ಮೈ ರೋಮಗಳ ಜುಮ್ಮಂದವು.
ಅಣ್ಣಯ್ಯ,
ಇದುವನ್ನು ವರ್ಣಿಸಕ್ಕೆ ಸಾಧ್ಯವೇ ನಾಗವೇಣಿ? ಚಿತ್ತಶಾರಿ ಕತ್ತೆ ಹಿಡಿದುಕೊಂಡು ಹತ್ತ ಬಿತ್ತ ಕಿತ್ತಗುದು ಬಾಣದಿಂದ ರಕ್ತವಿಲ್ಲದ ಗಾಯ ಮಾಡುವೆ. ಬಾಣವನ್ನು ಸುತ್ತಿ ಸುತ್ತಿ
ಕೀಚಕಾಗ್ರಣಿ
ಏ ಸುಂದರಿ, ನೀನು ಎಲ್ಲಿಗೆ ಮುತ್ತು ಕೊಡಬಾರನಲ್ಲೇ, ನೀನು ಕೈ ಬಿಟ್ಟರೆ ನನಗೆ ಕೆಟ್ಟದಾಗುವುದಲ್ಲಿ. ಅಬಬಬ, ನಿನ್ನ ಕೊರಳಿಗಿರುವ ಮುತ್ತಿನ ಸರವು ಹೇಗಿರುವುದಲ್ಲಿ? ಎಲೆ ನಾರಿ, ಈ ಚಿತ್ತ ಪೀಠದ ಮೇಲೆ ಎನ್ನ ಕುಂತುಕೋ, ದೃಷ್ಟಿಟ್ಟು ಒಮ್ಮೆ ನೋಡು. ದೇವರೋಕನ ಸಿರಿರೆಲ್ಲ ನಿನ್ನ ರೂಪಕ್ಕೆ ಹಿಡಿಲ ನೋಡು, ನೀನು ನನಗೆ ಜೋಡು. ಅಂದವಾದ ನಿನ್ನ ಬಂಗಾರದ ಮೈಗೆ ನೀರನ್ನು ಕುಡಿಸು, ಚೆನ್ನಗಣ್ಣಿನ ಬೆಳಕು ತಾಡಿ ಮಾಡಿದ್ದ ಬ್ರಹ್ಮನೇ ಬುದ್ಧಿ ಬುದ್ಧಿ. ನಿನ್ನಂತ ಸ್ತ್ರೀಗಳನ್ನು ಅಗಲಿಸಿ ನಿನ್ನ ಗಂಡರು ಯಾತಕ್ಕೆ ಚಂಡರಂತನಬಾರದು. ಎಲೆ ನಾರಿ, ನೀನೊಂದು ಸಾರಿ ನಮ್ಮ ಅಕ್ಕಯ್ಯನ ಮನೆಯಲ್ಲಿದ್ದಾಗ ನೀನು ಜಲವನ್ನಿಸ್ದಾಗ ಎನ್ನ ಮನಸ್ಸು ಬಿತ್ತು ನಿನ್ನ ಮೇಲೆ ಜಾರಿ. ತಡ ಮಾಡದವ ಕಾಂತಕ್ಕೆ ಬಾರಿ ನೋಡಿ ನಾರಿ, ತೋರಿಸಿದ ಕಾಮಶಾಸ್ತ್ರ ದಾರಿ.
ಅಣ್ಣಯ್ಯ, ನಾನು ಬಂದ ಕೆಲಸವೇನು, ನೀನು ಮಾತನಾಡುವುದೇನು?
ಎಲೆ ಸುಂದರಿ, ನಾನು ಕೇಳುವುದೇನು, ನೀನು ಹೇಳೋದೇನು ಸುಂದರಿ?
ನಾನೇನು ಕೇಳಿದೆ, ನೀನೇನು ಹೇಳಿದೆ ಅಣ್ಣಯ್ಯ?
ಮಧುವನ್ನು ಕೊಟ್ಟು ಕಳಿಸಲಾರ ಸುಂದರಿ,
ಜಾಗೃತಿಯಿಂದ ಮಧುವನ್ನು ಕೊಡು ಅಣ್ಣಯ್ಯ.
ಎಷ್ಟು ಮಾತ್ರ ಸಾಧ್ಯವಲ್ಲ ಸುಂದರಿ. ಆಯೇ ಸುಂದರಿ, ನಿನಗೆ ನಾನು ಮಧುವನ್ನು ಕೊಡಲೆಂದು ಹೇಳಿಲ್ಲಲ್ಲ. ಎಲ್ಲ ಗರಡಿಯ ಒಳಗಡೆ ಬಂದು ಎಲ್ಲ ಕಾಮಕ್ಕೆ ಭಯವನ್ನು ತೀರಿಸಿರೆ ತಕ್ಷಣ ಮಧುವನ್ನು ಕೊಟ್ಟು ಸುಂದರಿ.
ಕೀಚಕಾಗ್ರಣೆ, ಪರಸತಿಗಳಿಗೆ ಹಾಗೆಲ್ಲ ಮಾತನಾಡಬಾರದು.
ನಿನ್ನ ಮೇಲೆ ಮನಸ್ಸಾಗಿರು ಸುಂದರಿ, ಅಯ್ಯೇ ಚೆನ್ನಾಗಿ ಹೇಳು.
ಹೇಳುವನೆ ಕೇಳು. ಧಾರೆಯೋಳು ಮೇರೆಯುವ ವರಗು.